ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ Radhika ಮಾಡುವ ನಮಸ್ಕಾರಗಳು. ನಾನು ಒಂದು ಪುಟ್ಟ ಅಂಗಡಿ ಇಟ್ಟಿದ್ದೀನಲ್ಲ, ಆ ಅಂಗಡಿನಲ್ಲಿ ಮಧ್ಯಾಹ್ನದ ಸಮಯಕ್ಕೆ ಓದುವಂಥ ಪುಸ್ತಕ ಇದು. ಏಕೆಂದರೆ ನನಗೆ ಬೆಳಗ್ಗೆ ಸಂಜೆ ಸಮಯ ಇಲ್ಲದ ಕಾರಣ ಮಧ್ಯಾಹ್ನ ಆ ಸಮಯನ ಉಪಯೋಗಿಸ್ಕೊಳ್ತೀನಿ ನಾನು. ಅದರಲ್ಲೂ ನನ್ನ ಮನಸ್ಸಿಗೆ ತುಂಬ ನೋವಾದಾಗ ಮನಸ್ಸು ಒಂದು ಕಡೆ ಕೇಂದ್ರೀಯವಾಗಿರಲಿ, ಒಂದೇ ಕಡೆ ಚಿತ್ತವಾಗಿರಲಿ ಎಂದು ನಾನು ಈ ಬುಕ್ ಓದ್ತಿರ್ತೀನಿ. ಓದು ಮುಗಿದಿದ್ರೂ ಸಹ ಮತ್ತೆ ಮತ್ತೆ ತಿರುಗಿಸಿ ತಿರುಗಿಸಿ ಓದ್ತಿರ್ತೀನಿ. ಅದರಲ್ಲಿ ನನಗೆ ಒಂದೆರಡು ಸಾಲು ತುಂಬ ಇಷ್ಟ ಆಗಿದೆ ಸ್ನೇಹಿತರೆ, ಅದನ್ನು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ್ನಂತೆ ನೋಡಿ, ಈ ದೇಹಕ್ಕೆ ಬಾಲ್ಯ, ಯೌವನ ಮತ್ತು ಮುಪ್ಪು ಒಂದರ ಹಿಂದೆ ಒಂದು ಬರುವಂತೆ ಆತ್ಮನಿಗೆ ಬೇರೆ ಬೇರೆ ದೇಹಗಳು ಕಾಲಕಾಲಕ್ಕೆ ಬರುತ್ತಿರುತ್ತವೆ. ಈ ವಿಷಯದಲ್ಲಿ ಧೀರನಾದವನು ಮೋಹಪಾಶಕ್ಕೆ ಒಳಪಡುವುದಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಇದರ ಪದದ ಅರ್ಥ. ಇದನ್ನು ಅರ್ಥ ಮಾಡ್ಕೊಂಬಿಟ್ರೆ ನಾನು, ನನ್ನದು, ನನ್ನ ಆಸ್ತಿ, ನನ್ನವರು ಅನ್ನೋದನ್ನು ನಾವು ಮರೆತುಬಿಡ್ತೀವಿ.